ಗಣೇಶ ಗಾಯತ್ರಿ ಮಂತ್ರ ಬುದ್ಧಿವಂತಿಕೆ ಮತ್ತು ಜ್ಞಾನೋದಯ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಭಗವಾನ್ ಗಣೇಶನಿಗೆ ಸಮರ್ಪಿತವಾದ ಪ್ರಬಲ ಗಾಯತ್ರಿ ಮಂತ್ರವಾಗಿದೆ. ಮಾನಸಿಕ ಸಾಮರ್ಥ್ಯಗಳು, ಬುದ್ಧಿವಂತಿಕೆ ಮತ್ತು ಜ್ಞಾನೋದಯವನ್ನು ಹೆಚ್ಚಿಸಲು ಇದನ್ನು ಪಠಿಸಲಾಗುತ್ತದೆ. ನಿಯಮಿತವಾದ ಪಠಣವು ಮನಸ್ಸನ್ನು ಬೆಳಗಿಸುತ್ತದೆ ಮತ್ತು ಜೀವನದಲ್ಲಿ ಸರಿಯಾದ ಮಾರ್ಗದ ಕಡೆಗೆ ವ್ಯಕ್ತಿಗಳನ್ನು ಮಾರ್ಗದರ್ಶನ ಮಾಡುತ್ತದೆ. ಮಂತ್ರ: ಓಂ ಏಕದಂತಾಯ ವಿದ್ಮಹಿ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಅರ್ಥ: ಒಂದೇ ದಂತ ಮತ್ತು ತಿರುಚಿದ ಕಾಂಡವನ್ನು ಹೊಂದಿರುವವನನ್ನು ನಾವು ಪ್ರಾರ್ಥಿಸುತ್ತೇವೆ. ಸದಾ ವಕ್ರವಾಗಿರುವ ಭಗವಂತ ನಮ್ಮ ಮನಸ್ಸನ್ನು ಪ್ರೇರೇಪಿಸಿ ಬೆಳಗಲಿ. ಪ್ರಯೋಜನಗಳು: ನಿಮ್ಮ ಸುತ್ತಲಿನ ನಕಾರಾತ್ಮಕ ಶಕ್ತಿಯಿಂದ ರಕ್ಷಿಸುತ್ತದೆ. ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಲುವಾಗಿ ನಿಮ್ಮನ್ನು ಸ್ಪಷ್ಟಪಡಿಸುತ್ತದೆ. ಆಧ್ಯಾತ್ಮಿಕ ಅರಿವು ಮತ್ತು ತಿಳುವಳಿಕೆಯನ್ನು ಹೆಚ್ಚಿಸುತ್ತದೆ. ಗಣೇಶ ಗಾಯತ್ರಿ ಮಂತ್ರವು ಗಾಯತ್ರಿ ಮಂತ್ರದ ಒಂದು ಮಾರ್ಪಾಡಾಗಿದ್ದು, ವಿಶೇಷವಾಗಿ ಭಗವಾನ್ ಗಣಪತಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಕೇವಲ ಹೊಸ ಉದ್ಯಮವನ್ನು ಪ್ರಾರಂಭಿಸುವ ಮೊದಲು ಪಠಿಸುವುದಿಲ್ಲ, ಆದರೆ ಆತಂಕವನ್ನು ಕಡಿಮೆ ಮಾಡಲು ಮತ್ತು ಪರೀಕ್ಷೆಗಳ ಸಮಯದಲ್ಲಿ ಗಮನವನ್ನು ಹೆಚ್ಚಿಸಲು ಮತ್ತು ದೈನಂದಿನ ಜೀವನದ ಸವಾಲುಗಳನ್ನು ನಿಭಾಯಿಸಲು. ಓಂ ಗಂ ಗಣಪತಯೇ ನಮಃ ಸಮೃದ್ಧಿ ಮತ್ತು ಸಂಪತ್ತು. ಮಂತ್ರ: ಓಂ ಗಣಪತಯೇ ನಮಃ. ಅರ್ಥ: ಕಲೆ ಮತ್ತು ವಿಜ್ಞಾನಗಳ ಪೋಷಕ ಮತ್ತು ಬುದ್ಧಿ ಮತ್ತು ಬುದ್ಧಿವಂತಿಕೆಯ ದೇವತೆಯಾದ ಗಣೇಶನಿಗೆ ನಾನು ನಮಿಸುತ್ತೇನೆ. ಈ ಮಂತ್ರವು ಸಮೃದ್ಧಿಗೆ ಸಮಾನಾರ್ಥಕವಾಗಿದೆ. ಓಂ ಗಂ ಗಣಪತಯೇ ನಮಃ ಎಂಬುದು ಸಂಪತ್ತು, ಸಮೃದ್ಧಿ ಮತ್ತು ಪ್ರಯತ್ನಗಳಲ್ಲಿ ಒಟ್ಟಾರೆ ಯಶಸ್ಸಿಗೆ ಗಣೇಶನ ಆಶೀರ್ವಾದವನ್ನು ಕೋರುವ ಪಠಣವಾಗಿದೆ. ನಿಯಮಿತವಾಗಿ ಪಠಣವು ನಿಮ್ಮ ಜೀವನದಲ್ಲಿ ಬೃಹತ್ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಪ್ರಯೋಜನಗಳು: ಸಂಪತ್ತನ್ನು ಆಕರ್ಷಿಸುತ್ತದೆ ಮತ್ತು ಆರ್ಥಿಕ ಸ್ಥಿರತೆಯನ್ನು ಖಾತ್ರಿಪಡಿಸುತ್ತದೆ. ನಕಾರಾತ್ಮಕತೆ ವಿರುದ್ಧ ರಕ್ಷಣೆ ನೀಡುತ್ತದೆ. ನಿಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಸ್ವಯಂ ಅರಿವನ್ನು ಸುಧಾರಿಸುತ್ತದೆ. ಅತ್ಯಂತ ವ್ಯಾಪಕವಾಗಿ ಪಠಿಸಲ್ಪಡುವ ಮಂತ್ರಗಳಲ್ಲಿ ಒಂದಾದ ಓಂ ಗಂ ಗಣಪತಯೇ ನಮಃ ಅನ್ನು ಗಣೇಶ ಚತುರ್ಥಿಯ ಸಮಯದಲ್ಲಿ ಹೆಚ್ಚಾಗಿ ಪಠಿಸಲಾಗುತ್ತದೆ ಮತ್ತು ಮನೆಗಳು, ದೇವಾಲಯಗಳು ಮತ್ತು ಸಭೆಗಳೊಂದಿಗೆ ಅನುಕರಿಸುತ್ತದೆ. ಅಲ್ಲದೆ, ಧ್ಯಾನದ ಸಮಯದಲ್ಲಿ ನಿಮ್ಮ ದಿನವನ್ನು ಕೇಂದ್ರಬಿಂದುವಾಗಿ ಪ್ರಾರಂಭಿಸುವ ಮೊದಲು ಅಥವಾ ಮುಂದಿನ ಯಶಸ್ವಿ ದಿನವನ್ನು ಖಚಿತಪಡಿಸಿಕೊಳ್ಳಲು ಸರಳವಾಗಿ ಪಠಿಸುವ ಮೊದಲು ನೀವು ಈ ಮಂತ್ರವನ್ನು ಪಠಿಸಬಹುದು. ಮಂತ್ರ: ಓಂ ವಿಘ್ನೇಶ್ವರಾಯ ನಮಃ. ಅರ್ಥ: ನಾನು ಅಡೆತಡೆಗಳ ಭಗವಂತನಿಗೆ ನಮಸ್ಕರಿಸುತ್ತೇನೆ. ಜೀವನವು ಸವಾಲುಗಳಿಂದ ತುಂಬಿದೆ ಮತ್ತು ಕೆಲವೊಮ್ಮೆ ಅಡೆತಡೆಗಳು ದುಸ್ತರವೆಂದು ತೋರುತ್ತದೆ. ಓಂ ವಿಘ್ನೇಶ್ವರಾಯ ನಮಃ ಎಂಬುದು ಯಾವುದೇ ಅಡೆತಡೆಗಳ ಹಾದಿಯನ್ನು ತೆರವುಗೊಳಿಸುವಲ್ಲಿ ಭಗವಾನ್ ಗಣೇಶನ ಮಧ್ಯಸ್ಥಿಕೆಯನ್ನು ಕೋರುವ ಪ್ರಬಲ ಮಂತ್ರವಾಗಿದೆ. ಎಲ್ಲ ರೀತಿಯ ಅಡೆತಡೆಗಳನ್ನು ತೊಡೆದುಹಾಕಲು, ಸುಲಭ ಮತ್ತು ಯಶಸ್ಸಿನ ಜೀವನವನ್ನು ಖಚಿತಪಡಿಸಿಕೊಳ್ಳಲು ಇದು ಭಗವಂತನಿಗೆ ಮನವಿಯಾಗಿದೆ. ಪ್ರಯೋಜನಗಳು: ನಿಮ್ಮ ಸಂಬಂಧಗಳನ್ನು ಬಲಪಡಿಸುತ್ತದೆ. ವೈಯಕ್ತಿಕ ಮತ್ತು ವೃತ್ತಿಪರ ಎರಡೂ ನಿಮ್ಮ ಅರ್ಥಗರ್ಭಿತ ಶಕ್ತಿಯನ್ನು ತೀಕ್ಷ್ಣಗೊಳಿಸುತ್ತದೆ. ನಿಮ್ಮ ಮನಸ್ಸಿಗೆ ಶಾಂತತೆ ಮತ್ತು ಶಾಂತಿಯನ್ನು ನೀಡುತ್ತದೆ. ನೀವು ಯಾವುದೇ ತೊಂದರೆಗಳನ್ನು ಎದುರಿಸುತ್ತಿರುವಾಗ ಓಂ ವಿಘ್ನೇಶ್ವರಾಯ ನಮಃ ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು, ಸಮನಾತ್ಮಕವಾದ ಸಂದರ್ಭಗಳಲ್ಲಿ ಸ್ಪಷ್ಟತೆಯನ್ನು ಪಡೆಯಲು, ಮನಸ್ಸನ್ನು ಕೇಂದ್ರೀಕರಿಸಲು ನಿಮಗೆ ಸಹಾಯ ಮಾಡುತ್ತದೆ. ಗಣಪತಿ ಶ್ಲೋಕ ಆಧ್ಯಾತ್ಮಿಕ ಬೆಳವಣಿಗೆಗೆ ಮಂತ್ರ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತಜಂಬೋ ಫಲಸಾರ ಭಕ್ಷಿತಂ. ಅರ್ಥ: ಭೂತಗಣಗಳಿಂದ ಸೇವಿಸಲ್ಪಡುವ ಮತ್ತು ಕಪಿತ್ತ ಮತ್ತು ಜಂಬೂ ಹಣ್ಣುಗಳ ಸಾರವನ್ನು ಸೇವಿಸುವ ಆನೆಯ ಮುಖದ ದೇವತೆಗೆ ನಾನು ನಮಸ್ಕರಿಸುತ್ತೇನೆ. ಸಮಗ್ರ ಯೋಗಕ್ಷೇಮಕ್ಕೆ ಆಧ್ಯಾತ್ಮಿಕ ಬೆಳವಣಿಗೆಗೆ ಅತ್ಯಗತ್ಯ. ಗಣಪತಿ ಶ್ಲೋಕ ಒಂದು ಪವಿತ್ರ ಶ್ಲೋಕವಾಗಿದ್ದು ಅದು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ದೈವಿಕತೆಯೊಂದಿಗಿನ ಆಳವಾದ ಸಂಪರ್ಕವನ್ನು ಖಾತ್ರಿಗೊಳಿಸುತ್ತದೆ. ಇದು ಆಂತರಿಕ ಶಾಂತಿ, ಸ್ಪಷ್ಟತೆ ಮತ್ತು ಉದ್ದೇಶದ ಪ್ರಜ್ಞೆಯನ್ನು ತರುವ ಪಠಣವಾಗಿದೆ. ಪ್ರಯೋಜನಗಳು: ದೈನಂದಿನ ನಂಬಿಕೆ ಮತ್ತು ವಿಶ್ವಾಸವನ್ನು ಹೆಚ್ಚಿಸುತ್ತದೆ, ಆತಂಕವನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮ ಮನಸ್ಸನ್ನು ಶಾಂತಿಗೊಳಿಸುತ್ತದೆ. ವೈಯಕ್ತಿಕ ಮತ್ತು ವೃತ್ತಿಪರ ಸಂಬಂಧಗಳಲ್ಲಿ ಸಾಮರಸ್ಯವನ್ನು ನಿರ್ಮಿಸುತ್ತದೆ. ಗಜಾನನಂ ಭೂತಗಣಾದಿ ಸೇವಿತಂ ಆತಂಕವನ್ನು ಕಡಿಮೆ ಮಾಡುವ ಮೂಲಕ ಮತ್ತು ಭಾವನೆಗಳನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಲು ಸಹಾಯ ಮಾಡುವ ಮೂಲಕ ತೊಂದರೆಯ ಸಮಯದಲ್ಲಿ ನಿಮಗೆ ಬಿಡುವು ನೀಡುತ್ತದೆ. ಮಕ್ಕಳನ್ನು ಆಧ್ಯಾತ್ಮಿಕತೆಯ ಜಗತ್ತಿಗೆ ಪರಿಚಯಿಸಲು ಹಿಂದೂ ಶಾಲೆಗಳಲ್ಲಿ ಇದು ಮೊದಲ ಮಂತ್ರಗಳಲ್ಲಿ ಒಂದಾಗಿದೆ. ವಿನಾಯಕ ಸ್ತೋತ್ರಂ ಮಾನಸಿಕ ಶಾಂತಿ ಮಂತ್ರ. ಮುದಕರತ ಮೋದಕಂ ಸದಾ ವಿಮುಕ್ತಿ ಸಾಧಕಂ. ಅರ್ಥ: ಬಾಗಿದ ಕಾಂಡ ಮತ್ತು ದೊಡ್ಡ ದೇಹವುಳ್ಳವನನ್ನು ನಾವು ಪೂಜಿಸುತ್ತೇವೆ. ಅವನನ್ನು ಕೋಟ್ಯಾಂತರ ಸೂರ್ಯರ ಹೊಳಪನ್ನು ಹೊಂದಿದ್ದೇನೆ. ಅಡೆತಡೆಗಳ ನಿವಾರಣೆಗೆ ನಾನು ಪ್ರಾರ್ಥಿಸುತ್ತೇನೆ. ಇಂದಿನ ವೇಗದ ಜಗತ್ತಿನಲ್ಲಿ ಮಾನಸಿಕ ಶಾಂತಿ ಒಂದು ನಿಧಿಯಾಗಿದೆ. ವಿನಾಯಕ ಸ್ತೋತ್ರಂ ಭಗವಾನ್ ಗಣೇಶನಿಗೆ ಸಮರ್ಪಿತವಾದ ಪದ್ಯಗಳ ಸರಣಿಯಾಗಿದ್ದು ಮಾನಸಿಕ ನೆಮ್ಮದಿ ಮತ್ತು ಶಾಂತಿಯನ್ನು ಖಾತ್ರಿಪಡಿಸುತ್ತದೆ. ನಿಯಮಿತವಾದ ಪಠಣವು ಮನಸ್ಸನ್ನು ಶಾಂತಿಗೊಳಿಸುತ್ತದೆ, ಆತಂಕವನ್ನು ಕಡಿಮೆ ಮಾಡುತ್ತದೆ ಮತ್ತು ಪ್ರಶಾಂತತೆಯ ಭಾವವನ್ನು ಹುಟ್ಟುಹಾಕುತ್ತದೆ. ಪ್ರಯೋಜನಗಳು: ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಮಾನಸಿಕ ನೆಮ್ಮದಿಯನ್ನು ನೀಡುತ್ತದೆ. ದುಷ್ಟರ ವಿರುದ್ಧ ದೈವಿಕ ರಕ್ಷಣೆ ನೀಡುತ್ತದೆ, ಜ್ಞಾನ ಮತ್ತು ತಿಳುವಳಿಕೆಯನ್ನು ಹೆಚ್ಚಿಸುತ್ತದೆ. ಈ ಮಂತ್ರವು ಗಣೇಶನ ಗುಣಗಳು ಮತ್ತು ಗುಣಲಕ್ಷಣಗಳನ್ನು ಒಳಗೊಂಡಿರುವ 5 ಶ್ಲೋಕಗಳಿಂದ ಕೂಡಿದೆ. ಇದು ನಿಮ್ಮನ್ನು ನಕಾರಾತ್ಮಕ ಪ್ರಭಾವಗಳಿಂದ ದೂರವಿರಿಸಲು ಮತ್ತು ಆಲೋಚನೆಗಳ ಸ್ಪಷ್ಟತೆಯನ್ನು ತುಂಬಲು ಗಣೇಶನ ಆಶೀರ್ವಾದವನ್ನು ಕೋರುತ್ತದೆ. ಗಣಪತಿ ಸ್ತೋತ್ರ ಶಕ್ತಿ ಮತ್ತು ಧೈರ್ಯ ಮಂತ್ರ ಪ್ರಣಮಂ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ. ಅರ್ಥ: ಗೌರಿಯ ಪುತ್ರನಾದ ದಿವ್ಯ ಗಣಪನಿಗೆ ಅತ್ಯಂತ ಗೌರವದಿಂದ ನಮಿಸುತ್ತೇನೆ. ಜೀವನದ ಸವಾಲುಗಳಿಗೆ ಶಕ್ತಿ ಮತ್ತು ಧೈರ್ಯ ಬೇಕು. ಗಣಪತಿ ಸ್ತೋತ್ರ ಶಕ್ತಿಯುತವಾದ ಪಠಣವಾಗಿದ್ದು ಅದು ಭಕ್ತರ ಹೃದಯದಲ್ಲಿ ಶಕ್ತಿ ಮತ್ತು ಧೈರ್ಯವನ್ನು ತುಂಬುತ್ತದೆ. ಇದು ಸ್ಥಿತಿಸ್ಥಾಪಕತ್ವವನ್ನು ಖಾತರಿಪಡಿಸುವ ಮಂತ್ರವಾಗಿದೆ. ಒಬ್ಬರು ಜೀವನದ ಸವಾಲುಗಳನ್ನು ನೇರವಾಗಿ ಎದುರಿಸಬಹುದು ಎಂದು ಖಚಿತಪಡಿಸುತ್ತದೆ. ಪ್ರಯೋಜನಗಳು: ಜೀವನದ ಸವಾಲುಗಳನ್ನು ಎದುರಿಸುವ ಧೈರ್ಯವನ್ನು ನೀಡುತ್ತದೆ, ಸ್ಪಷ್ಟತೆಯನ್ನು ಉತ್ತೇಜಿಸುತ್ತದೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವಿಕೆಯನ್ನು ಹೆಚ್ಚಿಸುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ತಿಳುವಳಿಕೆಯನ್ನು ಹೆಚ್ಚಿಸುತ್ತದೆ. ಈ ಮಂತ್ರವು ನಿಮ್ಮ ಆಸೆಗಳನ್ನು ಮತ್ತು ಮಹತ್ವಾಕಾಂಕ್ಷೆಗಳನ್ನು ಪೂರೈಸಲು ಸಹಾಯ ಮಾಡುತ್ತದೆ. ಹೆಚ್ಚುವರಿಯಾಗಿ, ದೀರ್ಘ ಮತ್ತು ಆರೋಗ್ಯಕರ ಜೀವನವನ್ನು ಖಚಿತಪಡಿಸಿಕೊಳ್ಳಲು ಇದನ್ನು ಜಪಿಸಲಾಗುತ್ತದೆ ಮತ್ತು ಇದು ವಿಶೇಷವಾಗಿ ಅವ್ಯವಸ್ಥೆಯ ಸಮಯದಲ್ಲಿ ಶಾಂತವಾಗಿರಲು ಸಹಾಯ ಮಾಡುತ್ತದೆ. ಯಶಸ್ಸಿಗೆ ಗಣಪತಿ ಮಂತ್ರ ಗುರಿಗಳನ್ನು ಸಾಧಿಸುವುದು. ಮಂತ್ರ ಓಂ ಗಂ ಗಣಪತಯೇ ನಮಃ. ಅರ್ಥ: ನಾನು ಎಲ್ಲ ಜೀವಿಗಳ ಭಗವಂತನಿಗೆ ನಮಸ್ಕರಿಸುತ್ತೇನೆ, ನನ್ನ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಬಯಸುತ್ತೇನೆ. ಪ್ರತಿಯೊಬ್ಬ ವ್ಯಕ್ತಿಯು ಗುರಿ ಮತ್ತು ಮಹತ್ವಾಕಾಂಕ್ಷೆಗಳನ್ನು ಹೊಂದಿರುತ್ತಾನೆ. ಯಶಸ್ವಿಗಾಗಿ ಗಣಪತಿ ಮಂತ್ರ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಖಾತ್ರಿಪಡಿಸುವ ಪಠಣವಾಗಿದೆ. ಅದು ನಕಾರಾತ್ಮಕ ಶಕ್ತಿಗಳನ್ನು ಸಕಾರಾತ್ಮಕ ಶಕ್ತಿಗಳನ್ನು ಆಕರ್ಷಿಸುವ ಪ್ರಬಲ ಮಂತ್ರವಾಗಿದೆ. ಒಬ್ಬರ ಗುರಿಗಳನ್ನು ಸುಲಭವಾಗಿ ಸಾಧಿಸಲಾಗುತ್ತದೆ ಎಂದು ಖಚಿತಪಡಿಸುತ್ತದೆ. ಪ್ರಯೋಜನಗಳು: ಆತ್ಮವಿಶ್ವಾಸ ಮತ್ತು ನಿರ್ಣಯವನ್ನು ಹೆಚ್ಚಿಸುತ್ತದೆ, ನಕಾರಾತ್ಮಕ ಶಕ್ತಿಯಿಂದ ನಿಮ್ಮನ್ನು ರಕ್ಷಿಸುತ್ತದೆ, ಯಶಸ್ಸನ್ನು ಸಾಧಿಸಲು ಜೀವನದಲ್ಲಿ ಅಡೆತಡೆಗಳನ್ನು ನಿವಾರಿಸುತ್ತದೆ. ಮೆದುಳು ಮಂಜು ಆದಂತೆ ಅನಿಸಿದಾಗ ಒತ್ತಡದ ಪರಿಸ್ಥಿತಿಯಲ್ಲಿ ಈ ಮಂತ್ರವನ್ನು ಪಠಿಸಬೇಕು. ಇದು ನಿಮ್ಮ ತಲೆಯಲ್ಲಿ ಸ್ಪಷ್ಟವಾಗಿರಲು ಸಹಾಯ ಮಾಡುತ್ತದೆ ಮತ್ತು ಹೆಚ್ಚುವರಿಯಾಗಿ ಈ ಮಂತ್ರವನ್ನು ನಿಮ್ಮ ಧ್ಯಾನದ ದಿನಚರಿಯ ಭಾಗವಾಗಿ ಸೇರಿಸುವ ಮೂಲಕ ಅಥವಾ ಯಶಸ್ಸನ್ನು ವ್ಯಕ್ತಪಡಿಸಲು ನಿಮ್ಮ ದಿನವನ್ನು ಪ್ರಾರಂಭಿಸುವ ಮೂಲಕ ನಿಮ್ಮ ದೈನಂದಿನ ಜೀವನದ ಭಾಗವಾಗಬಹುದು. ಸಿದ್ಧಿವಿನಾಯಕ ಮಂತ್ರ ಅದೃಷ್ಟ ಮಂತ್ರ. ಓಂ ನಮೋ ಸಿದ್ಧಿ ವಿನಾಯಕಾಯ ಸರ್ವಕಾರ್ಯಕರ್ತ್ರೇ ಸರ್ವವಿಘ್ನ ಪ್ರಶನ್ನಾಯ ಸರ್ವಜಯ ವೈಶ್ಯಕರ್ಣಾಯ ಸರ್ವಸ್ತ್ರೀ ಪುರುಷ ಆಕರ್ಷಣಾಯ ಸ್ವಾಹ.
ಅರ್ಥ: ಈ ಎಲ್ಲ ಕಾರ್ಯಗಳನ್ನು ಮಾಡುವವನು, ಎಲ್ಲ ಅಡೆತಡೆಗಳನ್ನು ನಿವಾರಿಸುವವನು, ಎಲ್ಲ ಯಶಸ್ಸನ್ನು ನಿಯಂತ್ರಿಸುವವನು ಮತ್ತು ಎಲ್ಲ ಜೀವಿಗಳನ್ನು ಆಕರ್ಷಿಸುವವನು, ಸಾಧಿಸುವ ವಿನಾಯಕನಿಗೆ ನಾನು ನಮಸ್ಕರಿಸುತ್ತೇನೆ. ಕೊನೆಯದಾಗಿ ಸಿದ್ಧಿವಿನಾಯಕ ಮಂತ್ರ ಅದೃಷ್ಟಕ್ಕಾಗಿ ಪಠಣವಾಗಿದೆ. ಒಬ್ಬರ ಜೀವನದಲ್ಲಿ ಅದೃಷ್ಟ, ಯಶಸ್ಸು ಮತ್ತು ಸಮೃದ್ಧಿಯನ್ನು ದಯಪಾಲಿಸಲಿ ಎಂದು ಗಣಪತಿಗೆ ಮನವಿ. ನಿಯಮಿತವಾದ ಪಠಣವು ಆಶೀರ್ವಾದದಿಂದ ತುಂಬಿದ ಜೀವನವನ್ನು ಖಾತ್ರಿಪಡಿಸುವ ಮೂಲಕ ಒಬ್ಬರ ಪರವಾಗಿ ಅಲೆಯನ್ನು ತಿರುಗಿಸುತ್ತದೆ. ಪ್ರಯೋಜನಗಳು: ಅದೃಷ್ಟವನ್ನು ಆಕರ್ಷಿಸುತ್ತದೆ, ಅಹಂಕಾರವನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ, ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಸಿದ್ಧಿವಿನಾಯಕ ಮಂತ್ರವು ಸಮೃದ್ಧಿ, ವಿವೇಕ ಮತ್ತು ಯಶಸ್ಸಿಗೆ ಗಣೇಶನ ಆಶೀರ್ವಾದವನ್ನು ಕೋರುತ್ತದೆ. ನಿಮ್ಮ ದಾರಿಯಲ್ಲಿ ಬರಬಹುದಾದ ಅಡೆತಡೆಗಳನ್ನು ತೆಗೆದುಹಾಕಲು ಇದು ಸಹಾಯ ಮಾಡುತ್ತದೆ, ಮೇಲ್ಮೈ ಮಟ್ಟದಲ್ಲಿ ಗೋಚರಿಸದಿರುವವುಗಳನ್ನು ಸಹ. ಓಂ ಗಂ ಗಣಪತಯೇ ನಮಃ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.